ಎಲ್ಲರಿಗೂ ನಮಸ್ಕಾರ, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏನಪ್ಪ ಇವತ್ತು ಫೇಸ್ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೂ ಒಂದು ವಿಶೇಷತೆ ಇದೆ. ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿದೆ. ಸೊ ಪೂರ್ತಿಯಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ ತಿಳಿಯುತ್ತೆ. ಮತ್ತು ಇವತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತ ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತಿನಿಂದ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದೆ, ಇವತ್ತಿನಿಂದ ನಮ್ಮ ನಾಡ ಹಬ್ಬ ಶುರುವಾಗಿದೆ. ನಾಡ ಹಬ್ಬ ಅಂತಂದರೆ ನವರಾತ್ರಿ ಹಬ್ಬ ಮತ್ತು ದಸರಾ ಹಬ್ಬ ಶುರುವಾಗಿದೆ. ಸೊ ಇವತ್ತಿನ ಮೊದಲನೇ ದಿನ ಅಂತಲೇ ಹೇಳ್ಬೋದು. ಎಲ್ಲ ನಮ್ಮ ಜನತೆಗೆ, ನಾಡ ಜನತೆಗೆ ನನ್ನ ಕಡೆಯಿಂದ ನವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಮೊದಲನೆಯ ದಿನ 9 ದುರ್ಗೆಯರನ್ನ ನಾವು ಬರಮಾಡ್ಕೊತೀವಿ ಪ್ರತಿನಿತ್ಯ. ಸೊ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಕಳಸನ ಇಟ್ಟು ಪ್ರತಿದಿನ ಅಂದರೆ ನವ ದೇವಿಗಳಿಗೆ ಅಂದರೆ 9 ದೇವಿಯರನ್ನ ಆಹ್ವಾನ ಮಾಡೋದು. ಪ್ರತಿನಿತ್ಯ ಒಂದೊಂದು ದೇವಿಯನ್ನು ಆಹ್ವಾನ ಮಾಡಿಕೊಂಡು ಆ ದೇವಿಗೆ ಏನೆಲ್ಲ ಇಷ್ಟ ಆಗುತ್ತೋ ಅದನ್ನು, ಅಂದರೆ ಆ ಒಂದು ವಸ್ತ್ರ ಆಗಿರೋದ್ರಿಂದ ಹಿಡಿದು ಒಂದು ಹೂವಿನಿಂದ ಆಗಿರ್ಬೋದು ಅಥವಾ ನೈವೇದ್ಯದಿಂದ ಆಗಿರ್ಬೋದು, ಎಲ್ಲವನ್ನು ವಿಶೇಷವಾಗಿ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ಮೊದಲನೇ ದಿನ ಶೈಲಪುತ್ರಿಯನ್ನು ಬರ ಮಾಡ್ಕೊಳ್ಳುವಂತಹ ವಿಶೇಷ ದಿನ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಕಳಸ ಪ್ರತಿಷ್ಠಾಪನೆ ಮಾಡ್ತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ, ಯಾಕಂದರೆ ನಾನು ಕೂಡ ಮಾಡೋದಿಲ್ಲ. ಬಟ್ ಪ್ರತಿನಿತ್ಯ ನಾನು ಪೂಜೆಯನ್ನು ಮಾಡ್ತೀನಿ. ಅಂದರೆ ದೇವರಿಗೆ ಒಂದು ದೀಪವನ್ನು ಹಚ್ಚಿ ಮತ್ತು ಅಲಂಕಾರನ ಮಾಡಿ ಪೂಜೆ ಮಾಡೋದ್ರಿಂದ ತುಂಬ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಎಲ್ಲರೂ ಮಾರ್ನಿಂಗು ಅಂದರೆ ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಮತ್ತು ಸಂಜೆ ಗೋಧೂಳಿ ಲಗ್ನದಲ್ಲಿ ಒಂದು ದೀಪವನ್ನು ಹಚ್ಚಿ ಆರಾಧನೆ ಮಾಡೋದ್ರಿಂದ ತುಂಬ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮೊದಲನೇ ದಿನ ಶೈಲಪುತ್ರಿಯನ್ನು ಬರಮಾಡ್ಕೊಳ್ಳುವಂತಹ ದಿನ. ಶೈಲ ಅಂದರೆ ಪರ್ವತ ಅಂತ. ಪರ್ವತರಾಜನ ಹಿಮವಂತನ ಮಗಳೇ ಶೈಲಪುತ್ರಿ. ಶೈಲಪುತ್ರಿ ಪಾರ್ವತಿಯ ಅವತಾರ ಅಂತಲೇ ಹೇಳ್ಬೋದು. ಸತೀದೇವಿಯಾಗಿ ಜನಿಸಿ ಶಿವನನ್ನು ಪಡೆಯೋಕ್ಕಾಗ್ದಲೇ ಆತ್ಮಹತ್ಯೆಯನ್ನು ಮಾಡಿಕೊಂಡು ಮತ್ತೆ ಹಿಮರಾಜನ ಮಗಳಾಗಿ ಜನಿಸಿದಂತಹ ಪುತ್ರಿಯೇ ಶೈಲಜಾಪುತ್ರಿ. ಈ ದೇವಿಯನ್ನು ನಾವು ಆರಾಧನೆ ಮಾಡೋದ್ರಿಂದ ನಮಗೆ ಆರೋಗ್ಯ, ಆಯುಷು, ಯಶಸ್ಸು ಕೊಟ್ಟು ಕಾಪಾಡ್ತಾಳೆ. ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಶಕ್ತಿಯನ್ನು ನೀಡುವಂತಹ ಶಕ್ತಿ ದೇವಿ ಅಂತಲೇ ಹೇಳ್ಬೋದು ಶೈಲಜಾಪುತ್ರಿಯನ್ನು. ಮತ್ತು ಶೈಲಜಾಪುತ್ರಿಗೆ ಬಿಳಿ ಮತ್ತು ಕೆಂಪು ವಸ್ತ್ರ ಅಂದರೆ ತುಂಬಾ ಇಷ್ಟ. ಹೂವು ಅಷ್ಟೇ, ಒಂದು ಅಲಂಕಾರ ಆಗಿರ್ಬೋದು, ಒಂದು ವಸ್ತ್ರ ಆಗಿರ್ಬೋದು, ಬಿಳಿ ಮತ್ತು ಕೆಂಪು, ಅದರಲ್ಲೂ ಬಿಳಿ ಬಣ್ಣ ಅಂತಂದರೆ ತುಂಬಾ ಇಷ್ಟ. ಸೊ ಯಾರೆಲ್ಲ ಪೂಜೆ ಮಾಡ್ತಾಯಿದ್ರು ಆ ಟೈಮಲ್ಲಿ ಅಂದರೆ ಅದೇ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡೋದ್ರಿಂದ ತುಂಬ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. 9 ದಿನ 9 ಬಣ್ಣಗಳಿಂದ ದೇವಿಯನ್ನು ಆರಾಧನೆ ಮಾಡಿ, 9 ಥರ ಹೂಗಳಿಂದ ಆರಾಧನೆ ಮಾಡಿ ವಿಶೇಷತೆಯನ್ನು ಪಡ್ಕೊಳ್ಳುವಂತಹ ಈ 9 ದಿನ ತುಂಬ ವಿಶೇಷವಾಗಿದೆ. ಎಲ್ಲರೂ ಮಿಸ್ ಮಾಡ್ದಲೆ ಈ ಈ ಹಬ್ಬನ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಆ ರೀತಿ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊತ, ನೀವು ಮಾಡುವ ಸಮಯದಲ್ಲಿ ಒಂದು ಬಿಳಿ ವಸ್ತ್ರವನ್ನು ಧರಿಸಿ. ಇವತ್ತು ನಾನು ನೋಡಿ ಬಿಳಿ ವಸ್ತ್ರವನ್ನು, ಅದಕ್ಕೋಸ್ಕರ ನಾನು ಕೂಡ ಬಿಳಿ ಸ್ಯಾರಿನ ಹಾಕ್ಕೊಂಡು ಬಂದಿರೋದು. ಅಂದರೆ ಪ್ಯೂರ್ ಬಿಳಿ ಅಲ್ಲ, ಸ್ವಲ್ಪ ಕಲರ್ ಅಂದರೆ ಬಾರ್ಡ್ರ್ ಆಗಲಿ ಏನಾದರೂ ಚೇಂಜ್ ಆಗಿದ್ರೂ ಪರವಾಗಿಲ್ಲ. ಬಟ್ ಆ ಟೈಮಲ್ಲಿ ಪೂಜೆ ಮಾಡುವಂಥ ಸಮಯದಲ್ಲಿ ಈ ವಸ್ತ್ರವನ್ನು ಧರಿಸಿ ಮಾಡೋದ್ರಿಂದ ನಮಗೆ ತುಂಬ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಇವಾಗ ನಾನು ರಂಗೋಲಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಈ ಹಬ್ಬಕ್ಕೆ ಸಂಬಂಧಿಸಿದಂಥ ತುಂಬ ವಿಶೇಷವಾಗಿರುತ್ತೆ. ಈಗ ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ರಂಗೋಲಿ ಬೇಕೇ ಬೇಕು. ರಂಗೋಲಿ ಹಾಕ್ತಾನೆ ಮಾಡೋದಿಲ್ಲ. ರಂಗೋಲಿ ಹಾಕ್ತಾನೆ ಮಾಡುವಂತಹ ಒಂದು ಹಬ್ಬ ಅಂದರೆ ಅದು ಪಿತೃಪಕ್ಷ ಮಾತ್ರ. ಸೊ ಆಲ್ರೆಡಿ ನಿನ್ನೆಗೆ ಆಲ್ಮೋಸ್ಟ್ ಎಲ್ಲರೂ ಮುಗಿಸಿದ್ದಾರೆ, ಇನ್ನು ಸ್ವಲ್ಪ ಜನ ಇದ್ದಾರೆ, ಈ ವಾರದಲ್ಲೆಲ್ಲ ಮುಗಿಸ್ಕೊಳ್ಳೋರಿದ್ದಾರೆ. ಸೊ ಈ ಹಬ್ಬಕ್ಕೆ ಬಿಟ್ಟರೆ ಇನ್ನು ಎಲ್ಲ ಹಬ್ಬಕ್ಕೂ ನಾವು ರಂಗೋಲಿನ ಹಾಕಿ ಹಾಕ್ತೀವಿ. ಸೊ ರಂಗೋಲಿ ಇಲ್ದಲೇ ಯಾವ ಕಾರ್ಯನೂ ನಡೆಯಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸೊ ಅದಕ್ಕೋಸ್ಕರ ನಾನು ನವರಾತ್ರಿಗೆ ವಿಶೇಷ ರಂಗೋಲಿಗಳನ್ನ ತೋರಿಸ್ತಾ ಇದ್ದೀನಿ. ಹಾಗೆ ತುಂಬ ಈಸಿಯಾಗಿ ಹಾಕೊಬೋದು, ಕ್ವಿಕ್ಕಾಗಿ ಕೂಡ ಹಾಕೊಬೋದು ಅಂತ ಹೇಳ್ತಾ, ಮತ್ತು ಇವತ್ತಿನ ದಿನ ಇವತ್ತು ಬಿಳಿಯ ವಸ್ತ್ರ, ನಾಳೆ ಕೆಂಪು ವಸ್ತ್ರದ ದೇವಿಯ ಬಗ್ಗೆ ಹೇಳ್ತೀನಿ. ಏನು ಅಂತ ಅಂದ್ಬಿಟ್ಟು ನೋಡಬೇಕು ಅಂತಂದರೆ ಯಾವ ಕಲರು, ಆ ದೇವಿಯ ವಿಶೇಷತೆ ಏನು ಅಂತ ತಿಳ್ಕೊಬೇಕು ಅಂದರೆ ನಾಳೆನೂ ಕೂಡ ನನ್ನ ಚಾನಲ್ನ ನೀವು ವಿಡಿಯೋನ ಮಿಸ್ ಮಾಡ್ದಲೇ ನೋಡಬೇಕು ಅಂತ ಕೇಳ್ಕೊತ ಬನ್ನಿ. ಇವಾಗ ನಾನು ರಂಗೋಲಿನ ತೋರಿಸ್ಕೊಂಬರ್ತೀನಿ. ರಂಗೋಲಿ ಜೊತೆಗೆ ನನ್ನ ಮಾತುಕತೆ ಮುಂದುವರಿಯುತ್ತೆ.
ಇವತ್ತಿನ ರಂಗೋಲಿಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಮೊದಲೇ ಹೇಳ್ದಂಗೆ ಇವತ್ತು ಬಿಳಿ ವಸ್ತ್ರಕ್ಕೆ ತುಂಬ ಪ್ರಾಮುಖ್ಯತೆ ಇದೆ, ಅಂದರೆ ಶೈಲಜಾಪುತ್ರಿಗೆ. ಶೈಲಜಾಪುತ್ರಿಗೆ ಸಂಬಂಧಿಸಿದಂತೆ ಕೆಂಪು ಮತ್ತು ಬಿಳಿ ಬಣ್ಣದಿಂದ ನಾನು ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಇದನ್ನು ನಾವು ದೇವ್ರ ಮನೆ ಮುಂದೆನೂ ಚಿಕ್ಕದಾಗಿ ಹಾಕೊಬೋದು. ನಾನು ಏನು ಹಾಕಿದ್ದೀನೋ ಅದೇ ರೀತಿ ನೀವು ಚಿಕ್ಕದಾಗಿ ಚೊಕ್ಕವಾಗಿ ದೇವ್ರ ಮನೇಲೂ ಹಾಕೊಬೋದು, ಮತ್ತು ಅಂಗಳದಲ್ಲೂ ಕೂಡ ಹಾಕೊಬೋದು. ಇದರಿಂದನೂ ಕೂಡ ತುಂಬ ವಿಶೇಷತೆ ಇದೆ. ಅಂದರೆ ದಳಗಳನ್ನ ಯೂಸ್ ಮಾಡಿ ಮಧ್ಯದಲ್ಲಿ ಲಕ್ಷ್ಮಿಯ ಒಂದು ಪಾದವನ್ನು ಯೂಸ್ ಮಾಡಿ ರಂಗೋಲಿನ ಹಾಕಿದ್ದೀನಿ. ಪೂರ್ತಿಯಾಗಿ ರಂಗೋಲಿನ ನೋಡಿ ತುಂಬ ಈಸಿಯಾಗಿ ಹಾಕೊಬೋದು. ಫಸ್ಟು ನಾನು ಇಲ್ಲಿ ಕಲರ್ನ ಹಾಕ್ತಾಯಿದ್ದೀನಿ ನೋಡಿ. ಲೈಟಾಗಿ ನಾನು ಇದರಲ್ಲಿ ಚಾಕ್ ಪೀಸಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅದು ಕಲರ್ ನೀಟಾಗಿ ಬರಬೇಕು ಅನ್ನೋ ಒಂದು ರೀಸನ್ಗೆ ಅಷ್ಟೇ. ಮುಂಚೆನೇ ರಂಗೋಲಿ ಬಿಡಿಸ್ಕೊಂಬಿಟ್ರೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಫಸ್ಟು ಕಲರ್ನ ಜಸ್ಟ್ ಹಾಕ್ಕೊತಾ ಇದ್ದೀನಿ. ಕಲರ್ನ ಪೂರ್ತಿಯಾಗಿ ಹಾಕ್ಕೊಂಡು ನಂತರ ನಾನು ರಂಗೋಲಿನ ಶುರು ಮಾಡಿದ್ದೀನಿ. ಇಲ್ಲಿ ಯಾವುದೇ ಚುಕ್ಕಿನ ಯೂಸ್ ಮಾಡಿಲ್ಲ. ಬಟ್ ನೀವು ಬೇಕು ಅಂದರೆ ಒಂದು ಅಂದಾಜಲ್ಲಿ ಒಂದು ಚುಕ್ಕಿನ ಇಟ್ಕೊಬೋದು. ನಾನು ಅದನ್ನು ತೋರಿಸ್ಬೇಕಾಗಿತ್ತು, ಬಟ್ ಅದು ಹಾಕಿದ್ಮೇಲೆ ಅಂದ್ಕೊಂಡೆ ಚುಕ್ಕಿನ ಇಟ್ಟೆ ಬಿಡ್ಬೋದಿತ್ತಲ್ವ ಅಂತ ಅಂದ್ಬಿಟ್ಟು. ನೋಡಿ, ಈಗ ಫಸ್ಟು ಕಲರ್ನ ಪೂರ್ತಿಯಾಗಿ ಅಂದರೆ ಸುಮ್ಮನೆ ಸ್ಕೆಚ್ ಪೆನ್ನಲ್ಲಿ ಹಾಕ್ಕೊಂಡಿದ್ದೀನಿ, ಅಂದರೆ ಚಾಕ್ ಪೀಸಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕಿ ನಂತರ ಅದ್ರ ಮೇಲೆ ಕಲರ್ನ ಹಾಕ್ತಾಯಿದ್ದೀನಿ. ರೆಡ್ ಹಾಕಿ, ರೆಡ್ಡು ಅಥವಾ ಬಿಳಿ ಬಣ್ಣ ಅಂತ ನಾನು ಹೇಳಿದ್ದೀನಿ ಆವಾಗಲೇ. ಆವೆರಡು ಕಲರ್ನೇ ಯೂಸ್ ಮಾಡಿ ಇವತ್ತಿನ ರಂಗೋಲಿನ ನಾನು ತೋರಿಸ್ತಾ ಇದ್ದೀನಿ.
ಪೂರ್ತಿಯಾಗಿ ರೆಡ್ಡನ್ನ ನೀಟಾಗಿ ಹಾಕೊಳ್ಳಿ. ಇಲ್ಲಿ ಬಾಕ್ಸ್ ತೋರಿಸಿದ್ದೀನಲ್ಲ ಥಿಂಗ್ಸ್ ಒಂದು ಅದನ್ನು ಹಾಕಿ ಯೂಸ್ ಮಾಡೋದ್ರಿಂದ ಕಲರ್ ನೀಟಾಗಿ ಆಗುತ್ತೆ. ಬಟ್ ಕೈಯಲ್ಲೂ ಹಾಕೊಬೋದು. ಕೆಲವೊಂದು ಕಲ್ಲರು ರಂಗೋಲಿ ಟೈಪಲ್ಲೇ ಬರುತ್ತೆ, ಆರಾಮಾಗಿ ಕಲ್ಲರನ್ನು ಕೈಯಲ್ಲೇ ಹಾಕ್ಬೋದು. ಕೆಲವೊಂದು ಏನಂದರೆ ಅಂಟಿಸುತ್ತೆ. ನಂದು ಇವತ್ತು ಯಾವುದೋ ತೊಗೊಂಬಂದಿದ್ದೆ, ಬಟ್ ಅದು ಚೆನ್ನಾಗಿ ಬಂದಿರಲಿಲ್ಲ. ಸೊ ಅದಕ್ಕೆ ಆ ಬಾಕ್ಸ್ಗೆ ಹಾಕ್ಬಿಟ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ ಕಲ್ಲರ್ನ. ಅದರಿಂದ ನೀಟಾಗಿ ಕಲ್ಲರು ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಕಲ್ಲರ್ನ ಹಾಕ್ಕೊಂಡು ನಾನು ಒಂದು ಸರ್ಕಲ್ನ ಹಾಕ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ಒಂದು ರೌಂಡ್ ಬರೋ ಥರ ಒಂದು ಸರ್ಕಲ್ನ ಹಾಕ್ಕೊತಾ ಇದ್ದೀನಿ. ಕೈಯಲ್ಲೇ ಒಂದು ಅಂದಾಜು ಮೇಲೆ ಹಾಕ್ಕೊಳ್ಳಿ, ನೀಟಾಗಿ ಬರುತ್ತೆ. ಹಾಗೂ ಬೇಕು ಅಂದರೆ ಒಂದು ಟಿಪ್ಸ್ ಕೊಡ್ತೀನಿ ನೋಡಿ. ಚಾಕ್ ಪೀಸ್ನ ದಾರಕ್ಕೆ ಕಟ್ಕೊಂಬಿಟ್ಟು ಒಂದು ಸರ್ಕಲ್ ಥರ ಎಳ್ಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ಯಾವುದಾದ್ರೂ ಒಂದು ರೌಂಡ್ ಶೇಪಲ್ಲಿರುವಂತಹ ಒಂದು ಪಾತ್ರೆನೋ ಅಥವಾ ಮತ್ತೊಂದು ಏನಾದರೂ ಒಂದು ತೊಗೊಂಡು ಅದ್ರ ಸುತ್ತ ಒಂದು ರಂಗೋಲಿನ ಹಾಕ್ಕೊಳ್ಳೋದ್ರಿಂದ ಅದು ಕೂಡ ರೌಂಡ್ ಶೇಪಾಗಿ ಬರುತ್ತೆ. ಇಲ್ಲಿ ನಾನು ಹಾಗೆ ಹಾಕಿದ್ದೀನಿ. ಮಧ್ಯದಲ್ಲಿ ಪಾದವನ್ನು ಬಿಟ್ಟಿದ್ದೀನಿ, ಪಾದ ಎರಡು ಪಾದ ಮತ್ತು ಸ್ವಸ್ತಿಕನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಂತರ ದಳಗಳನ್ನ ಎಳಿತಾ ಇದ್ದೀನಿ ನೋಡಿ, ಕಮಲದ ದಳ ಥರ ಎಳಿತಾ ಇದ್ದೀನಿ. ಒಟ್ಟು 9 ದಳ ಬರೋ ಥರ ಹಾಕಬೇಕಾಗಿತ್ತು, ಅದರಲ್ಲಿ ಒಂದು ದಳ ಮಿಸ್ ಆಯಿತು. ಸೊ ನೀವು 9 ದಳ ಬರೋ ಥರ ಹಾಕ್ಕೊಳ್ಳಿ, ಏನು ಅಂದ್ಕೊಬೇಡಿ. ಯಾಕಂದರೆ ಅಲ್ಲಿ ನನಗೆ ನಾನು ಮಾಡ್ಕೊಬೇಕಾದ್ರೆ ಲೆಕ್ಕ ಇಟ್ಕೊಬೇಕಾಗಿತ್ತು. ಬಟ್ ಒಂದು ಅಂದಾಜಿನ ಮೇಲೆ ಬಿಟ್ಟನಲ್ವ, ಅದು ನೋಡಿದ್ರೆ 8 ದಳಗಳು ಬಂತು. ಬಟ್ 9 ದಳಗಳನ್ನ ಹಾಕ್ಕೊಳ್ಳಿ. ಯಾಕಂದರೆ ಕೆಲವೊಂದು ದೇವ್ರ ಮನೆಯಲ್ಲಿ ಹಾಕ್ಕೊಬೇಕಾದ್ರೆ ಇಷ್ಟೇ ಎಳೆ ಇರಬೇಕು, ಇಷ್ಟೇ ದಳ ಇರಬೇಕು ಅನ್ನೋದಿರುತ್ತೆ. ಸೊ 9 ದಳಗಳನ್ನ ಹಾಕ್ಕೊಳ್ಳೋದ್ರಿಂದ ತುಂಬ ವಿಶೇಷತೆ ಇದೆ. ಆಲ್ಮೋಸ್ಟ್ ಇದನ್ನು ಅಂಗಳದಲ್ಲೂ ಹಾಕ್ಬೋದು, ಬಟ್ ಪಾದ ಮುದ್ರಿಕೆ ಇದೆಯಲ್ಲ ಅದನ್ನು ಹಾಕೋಕ್ಕೆ ಹೋಗಬೇಡಿ. ದೇವ್ರ ಮನೇಲಿ ಬೇಕಾದ್ರೆ ಇದನ್ನು ಆರಾಮಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಹಾಕ್ಕೊಳ್ಳಿ. 9 ದಳಗಳನ್ನ ಎಳ್ಕೊಂಡು ಮಧ್ಯದಲ್ಲಿ ಲಕ್ಷ್ಮಿ ಮುದ್ರಿಕೆಯನ್ನು ಹಾಕ್ಕೊಂಡು, ಪಾದ ಮುದ್ರಿಕೆಯನ್ನು ಹಾಕ್ಕೊಂಡು ನಂತರ ಅದಕ್ಕೆ ನಾನು ತುಂಬ ಸಿಂಪಲ್ಲಾಗಿ ಏನು ಅಂತಂದರೆ ಫ್ಲವರ್ ಥರ ಒಂದು ಡಾಟ್ನ ಇಟ್ಕೊಂಡು ಅದನ್ನು ಕೈಯಲ್ಲಿ ಹಾಗೆ ಸ್ಪ್ರೆಡ್ ಮಾಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಸುತ್ತ ಡಾಟ್ಗಳನ್ನ ಇಟ್ಕೊಂಡು ಹಾಗೆ ಫಿಂಗರಲ್ಲಿ ಹೀಗೆ ಪ್ರೆಸ್ ಮಾಡಿದ್ರೆ ಅದು ಒಂಥರ ಫ್ಲವರ್ ಥರ ಕಾಣಿಸುತ್ತೆ. ಸೊ ಅದನ್ನು ಹಾಕ್ಕೊಂಡಿದ್ದೀನಿ ನೀಟಾಗಿ. ಈ ಥರ ಮಾಡೋದ್ರಿಂದ ನೋಡೋಕ್ಕೆ ಲುಕ್ಕು ಚೆನ್ನಾಗಿರುತ್ತೆ. ಏನದ್ರಲ್ಲಪ್ಪ ಹಾಕಿರೋದು, ಬಟ್ ಕೈಯಲ್ಲೇ ಆರಾಮಾಗಿ ಹಾಕ್ಬೋದು. ಪಾದ ಮುದ್ರಿಕೆನೂ ನನ್ನ ಕೈಯಲ್ಲೇ ಹಾಕಬೇಕಾಗಿತ್ತು, ಬಟ್ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ, ಯಾಕಂದರೆ ಸ್ಯಾರಿ ಹಾಕ್ಕೊಂಡು ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು ನನಗೆ ರಂಗೋಲಿ ಹಾಕೋಕ್ಕೆ. ಯಾಕಂದರೆ ಕಲರೆಲ್ಲ ಅಲ್ಲಿ ಸ್ಪ್ರೆಡ್ ಆಗ್ತಾಯಿತ್ತು. ನೆಲದ ಮೇಲೆ ಹಾಕಬೇಕಾದ್ರೆ ಆ ಥರ ಏನೂ ಅನಿಸಲ್ಲ. ಬಟ್ ಇದು ನಾನು ಹಾಕಿರೋದು ಮಾಮೂಲಿ ನಿಮಗೆ ಗೊತ್ತಲ್ವ, ವಾಲ್ಪೇಪರ್ ಸ್ಟಿಕ್ಕರ್ ಮೇಲೆ ಹಾಕಿರೋದು. ಸೊ ಅದಕ್ಕೆ ಅಷ್ಟು ವರ್ಕ್ ಆಗ್ತಿರ್ಲಿಲ್ಲ, ಎಲ್ಲ ಕಡೆ ಅದು ಹಂಗೆ ಸ್ಯಾರಿಗೆ ಎಳ್ಕೊಂಬಿಡ್ತಾಯಿತ್ತು ಕಲ್ಲರು. ನೆಲದಲ್ಲಿ ಹಾಕಬೇಕಾದ್ರೆ ಆರಾಮಾಗಿ ಹಾಕ್ಬೋದು. ಸೊ ಈಗ ಆ ಕಡೆ ಈ ಕಡೆ ಫ್ಲವರ್ನ ಹಾಕ್ಕೊಂಡು ರಂಗೋಲಿನ ಈ ಥರ ಬಿಡಿಸ್ಕೊಂಡಿದ್ದೀನಿ. ಮತ್ತು ಆ ದಳಗಳಿದೆಯಲ್ವ, 9 ದಳಗಳು, ಅದು ಖಾಲಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಒಂದು ಡಾಟ್ನ ಇಟ್ಕೊಂಡಿದ್ದೀನಿ. ಈ ಥರ ಇಡೋದ್ರಿಂದನೂ ತುಂಬ ರಂಗೋಲಿನೂ ಚೆನ್ನಾಗಿ ಕಾಣುತ್ತೆ, ಸುಂದರವಾಗೂ ಕೂಡ ಕಾಣಿಸುತ್ತೆ. ಅದಕ್ಕೆ ಬೇಕಾದ್ರೆ ಫ್ಲವರ್ನ ಹಾಕ್ಕೊಬೋದಾಯಿತು, ಬಟ್ ನಾನು ಅಷ್ಟಕ್ಕೆ ಎಂಡ್ ಮಾಡಿದ್ದೀನಿ. ನೀವು ಕೂಡ ಇಷ್ಟೇ ಬಿಡಿಸ್ಕೊಬೋದು, ಬಟ್ ಇನ್ನೂ ಬೇಕು ಅಂತಂದರೆ ನೀವು ಇನ್ನೂ ಸ್ವಲ್ಪ ಡಿಸೈನ್ನ ಆ್ಯಡ್ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ಬಟ್ ದೇವ್ರ ಮನೆಯಲ್ಲಿ ಹಾಕೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ನೋಡಿ, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಹಾಕ್ಬೋದು. ಮತ್ತು ಇದಕ್ಕೆ ಬಿಳಿ ಮತ್ತು ಕೆಂಪು ಬಣ್ಣ ಯೂಸ್ ಮಾಡಿರೋದ್ರಿಂದ ಈ ಹಬ್ಬಕ್ಕೆ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಮತ್ತು ನಾಳೆ ತುಂಬ ವಿಶೇಷವಾಗಿದೆ, ಮತ್ತೊಂದು ರಂಗೋಲಿ ಜೊತೆಗೆ ಮತ್ತೊಂದು ದೇವಿಯನ್ನು ಆರಾಧನೆ ಮಾಡೋಕ್ಕೆ ಬರ್ತಾ ಇದ್ದೀನಿ. ಮಿಸ್ ಮಾಡ್ದಲೇ ನಾಳೆ ಕೂಡ ಸಂಚಿಕೆಯಲ್ಲಿ ನೋಡಿ ಅಂತ. Bye bye, take care, see you.